So guys, welcome back with another videos. ಅನ್ನೋ ಡೇಟ್ ವಿಷಯಕ್ಕೆ ಬರ್ತೀನಿ. ಇವತ್ತಿನ ಎಪಿಸೋಡ್ ಸಂಬಂಧಪಟ್ಟಂಗೆ ಒಂದಿಷ್ಟು ಲೈವ್ ಅಪ್ಡೇಟ್ಗಳು ಸಿಕ್ಕಿದೆ, ಒಂದಾಗಿ ನೋಡ್ತಾ ಹೋಗೋಣ. ಈ ವಾರದ ಕಿಚ್ಚನ ಚಪ್ಪಾಳೆ ಸಿಕ್ಕಿರುವಂಥದ್ದು ನಮ್ಮ ಧನು ಅಣ್ಣಂಗೆ. ನನಗಂತೂ ತುಂಬ ಖುಷಿ ಆಯಿತು ಧನು ಅಣ್ಣಂಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿರುವಂಥದ್ದು. ಕಾರಣ ಏನಪ್ಪ ಅಂದರೆ, ಒಂದು 3 ವಾರದಿಂದ ತುಂಬ ಚೆನ್ನಾಗಿ ಆಟ ಆಡ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲ ಒಂದು ಕಡೆ ಅದ್ರ ತಕ್ಕಂತೆ ಒಂದು ಒಳ್ಳೆ ರೆಸ್ಪಾನ್ಸ್ ಆಗ್ಬೋದು, ಒಂದು ಅಪ್ರಿಷಿಯೇಷನ್ ಆಗ್ಬೋದು, ಸಿಗ್ತಾ ಇರಲಿಲ್ಲ. ಬಟ್ ಇವಾಗ ಕಿಚ್ಚನ ಚಪ್ಪಾಳೆ ಸಿಕ್ಕಿರುವಂಥದ್ದು ಒಂದು ಒಳ್ಳೆ ರೆಕಗ್ನೈಸೇಷನ್ ಅಂತಲೇ ಹೇಳ್ಬೋದು. ಜೊತೆಗೆ ಅವರ ಗೇಮ್ ಏನು ಹೋಗ್ತಾ ಇದೆ ಇವಾಗ ಗೇಮ್ ಪ್ಲೇ, ಸೊ ಅದಕ್ಕೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಬೂಸ್ಟ್ ಕೂಡ ಸಿಕ್ತಂಗೆ ಆಗುತ್ತೆ. ಆ್ಯಂಡ್ ಈ ಟೈಮಲ್ಲಿ ಇದು ತುಂಬ ಇಂಪಾರ್ಟೆಂಟ್ ಆಗಿತ್ತು. ಜೊತೆಗೆ ನೀವು ಅಬ್ಸರ್ವ್ ಮಾಡ್ಬೋದು, ಅವ್ರ ಕಡೆಯಿಂದ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಗ್ತಾ ಇದೆ. ಜೊತೆಗೆ ಟಾಸ್ಕ್ಗಳು ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ, ಎಫರ್ಟ್ಗಳು ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಆಟ ಅಂತ ಬಂದಾಗ ಸೋಲು ಗೆಲುವು ಇದ್ದಿದ್ದೆ, ಬಟ್ ಅವ್ರ ಎಫರ್ಟ್ ಹೆಂಗಿರುತ್ತೆ, ಅವ್ರ ಇನ್ವಾಲ್ವ್ಮೆಂಟ್ ಹೇಗಿರುತ್ತೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದನ್ನು ತುಂಬ ಚೆನ್ನಾಗಿ ಇಂಪ್ರೂವ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದ್ರ ಜೊತೆಗೆ ತುಂಬ ಜನದ ಒಂದು ಗೇಮ್ ಪ್ಲಾನ್ ಕೂಡ ಎಕ್ಸ್ಪೋಸ್ ಮಾಡ್ತಾ ಇದ್ದಾರೆ, ಅದು ಕೂಡ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಷಯ. ಆ್ಯಂಡ್ ಟಕ್ಕರ್ ಕೊಡ್ತಾ ಇದ್ದಾರೆ, ಏನೇ ಮಾತು ಬಂದರೂ ಕೂಡ ಅದಕ್ಕೆ ಟಕ್ಕರ್ ಕೊಡೋದನ್ನ ತುಂಬ ಚೆನ್ನಾಗಿ ಕಲಿತಾ ಇದ್ದಾರೆ. ಸೊ ಇದೆಲ್ಲ ನೋಡಿದಾಗ ಧನು ಅಣ್ಣ ನಿಜವಾಗ್ಲೂ ಅವ್ರು ಇಂಪ್ರೂವ್ ಆಗ್ತಿದ್ದಾರೆ ಅನ್ನೋದು ಚೆನ್ನಾಗಿ ಗೊತ್ತಾಗ್ತಿತ್ತು. ಇದ್ರ ಜೊತೆಗೆ ಒಬ್ಬ ಒಳ್ಳೆ ವ್ಯಕ್ತಿ ಗುರು, ಒಂದು ಒಳ್ಳೆ ಮನಸ್ಸಿರುವಂಥ ವ್ಯಕ್ತಿ, ಅದು ನನಗೆ ಪರ್ಸನ್ ತುಂಬ ಇಷ್ಟ ಆಗುತ್ತೆ ಧನು ಅಣ್ಣದಲ್ಲಿ. ಸೊ ಹಾಗಾಗಿ ಧನು ಅಣ್ಣಂಗೆ ಈ ಕಿಚ್ಚನ ಚಪ್ಪಾಳೆ ಸಿಕ್ಕಿರೋದು ನನಗೆ ಪರ್ಸನ್ ತುಂಬ ಇಷ್ಟ ಆಯಿತು. ನಿಮ್ಮ ಪ್ರಕಾರ ಕಿಚ್ಚನ ಚಪ್ಪಾಳೆ ಯಾರಿಗೂ ಹೋಗಬೇಕಾಗಿತ್ತು ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಈ ವಾರ ಉತ್ತಮ ಕೂಡ ತಗೊಂಡಿದ್ದಾರೆ. ಆ್ಯಂಡ್ ಎಷ್ಟು ಜನ ಉತ್ತಮ ಕೊಟ್ಟಿದ್ದಾರೆ ಅನ್ನೋದು ನೀವೇ ನೋಡಿದ್ದೀರಾ. ಆ್ಯಂಡ್ ಈ ವಾರದಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ನ ಕೊಟ್ಟಿದ್ದರು. ಜೊತೆಗೆ ಆ ಫ್ರಸ್ಟ್ರೇಷನ್ ಅಂತ ಮಾಡ್ತಿದ್ದಂಥ ಸೀನ್ಗಳಂತೂ ಹೆವಿ ಕೂಳೆ ಆಯಿತು ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ಧನು ಅಣ್ಣ ಎಲ್ಲರ ಮನಸ್ಸು ಕೂಡ ಗೆದ್ದಿದ್ದಾರೆ. ಆ್ಯಂಡ್ ಒಳ್ಳೆತನಕ್ಕೆ ಬೆಲೆ ಸಿಗ್ತಿದೆ ಅಂತ ಕೂಡ ಹೇಳ್ಬೋದು. ಇನ್ನೂ ಸ್ವಲ್ಪ ಇಂಪ್ರೂವ್ ಆಗಬೇಕು, ಇಂಪ್ರೂವ್ ಆಗ್ತಾರೆ. ಸೊ ಒಳ್ಳೇದಾಗಲಿ. ಇದಾದ ಮೇಲೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಶನಿವಾರ ಇವತ್ತಿನ ಸಂಚಿಕೆ ಏನಿದೆ ಇದರಲ್ಲಿ ಹನುಮಂತಣ್ಣ ಮತ್ತು ಧನು ಅಣ್ಣ ಇಬ್ಬರು ಕೂಡ ಸೇವ್ ಆಗ್ತಾರಂತೆ. ಸೊ ಹನುಮಂತಣ್ಣ ಸೇವ್ ಇರೋದು ನನಗೆ ತುಂಬ ಇಷ್ಟ ಆಯಿತು, ಖುಷಿ ಆಯಿತು. ಯಾಕಂದರೆ ಹೋದ ವಾರ ಸಿಕ್ಕಾಪಟ್ಟೆ ಎಲ್ಲೋ ಒಂದು ಕಡೆ ಸುದೀಪ್ ಅಣ್ಣ ಸ್ವಲ್ಪ ಹಾರ್ಶಾಗಿ ಮಾತಾಡೋರು ಅಂತ ನನಗನ್ನಿಸ್ತು. ಯಾಕಂದರೆ ಬೇರೆಯವ್ರ ಥರ ಅಲ್ಲ ಗುರು ನಮ್ಮದು ಹನುಮಂತಣ್ಣ. ಒಳ್ಳೆ ರೀತಿ ಹೇಳಿದ್ರು ಕೂಡ, ತುಂಬ ಸಿಂಪಲಾಗಿ ಹೇಳಿದ್ರು ಕೂಡ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೋತಾರೆ, ತಪ್ಪನ್ನ ಮತ್ತೆ ರಿಪೀಟ್ ಮಾಡೋಕ್ಕೆ ಹೋಗಲ್ಲ. ಬಟ್ ಸುದೀಪ್ ಅಣ್ಣ ತುಂಬ ಹಾರ್ಶಾಗಿ ಹೇಳಿದ್ರು ಅಂತ ಅನಿಸ್ತು. ಅದು ಕೂಡ ಚಿಕ್ಕ ವಿಷಯಕ್ಕೆ ಅಷ್ಟು ಜಾಸ್ತಿ ಹೇಳುವಂಥ ಅವಶ್ಯಕತೆ ಇಲ್ಲ. ಇನ್ಫ್ಯಾಕ್ಟ್ ಎಷ್ಟೋ ಜನ ಬಿಗ್ ಬಾಸ್ ಮನೇಲಿ ಅದೇನೋ ಒಂಥರ ಕುಣಿತಾರಲ್ಲ, ಹುಚ್ಚು ಬಂದಂಗೆ ಹಂಗೆ ಕುಣಿಯೋರು ಇದ್ದಾರೆ, ಅಂಥವ್ರಿಗೆ ಕ್ಲಾಸ್ ತಗೊಳ್ಳಲ್ಲ. ಬಟ್ ನಮ್ಮ ಹನುಮಂತ ಅಣ್ಣಂಗೆ ಆ ರೀತಿ ಮಾತಾಡಿದಂಥದ್ದು ನನಗೆಲ್ಲ ಒಂದು ಸ್ವಲ್ಪ ಬೇಜಾರಾಗಿತ್ತು. ಅದ್ರ ಜೊತೆಗೆ ಎಲ್ಲೋ ಒಂದು ಕಡೆ ಅವರು ಅದರಿಂದ ಸ್ವಲ್ಪ ಕುಗ್ಗಿದ್ರು ಕೂಡ ಅಂತ ಅನಿಸ್ತು. ಯಾಕಂದ್ರೆ ನೀವು ಈ ವಾರ ನೋಡಿದ್ರೆ ಸ್ವಲ್ಪ ಡಲ್ಲಾದಂಗೆ ಕೂಡ ಕಾಣಿಸ್ಕೊತಿದ್ರು. ಹೀಗಾಗಿ ಈ ವಾರ ಕೂಡ ಅದೇ ರೀತಿ ಏನಾರು ಮಾಡಿಬಿಡ್ತಾರಾ, ಸುಮ್ಮನೆ ಬಾಟಮ್ ಕರ್ಕೊಬರೋಂಥದ್ದು ಈ ಥರ ಎಲ್ಲ ಏನೋ ಮಾಡಿಬಿಡ್ತಾರ ಅಂತ ಅನ್ಕೋತಿದ್ದೆ. ಯಾಕಂದರೆ ಬಾಟಮ್ ಬರೋಂಥ ಸೀನಂತೂ ಇಲ್ಲಕ್ಕೆಲ್ಲ, ಯಾಕಂದರೆ ಓಟ್ ಆ ಲೆವೆಲ್ಗಿದೆ. ಹಿಂಗಿದ್ರು ಕೂಡ ಗೊತ್ತಲ್ಲ ಯಾವ ಥರ ಮಾಡ್ತಾರೆ ಕತೆ ಅಂತ. ಸೊ ಅದೊಂದು ಭಯ ಇತ್ತು. ಬಟ್ ಫಸ್ಟ್ ಸೇವ್ ಆಗಿರುವಂಥದ್ದು ತುಂಬ ಖುಷಿ ಕೊಡ್ತಿದೆ. ಇದ್ರ ಜೊತೆಗೆ ಧನುವಣ್ಣ, ಸೊ ಅವರು ಕೂಡ ಫಸ್ಟ್ ಸೇವ್ ಆಗಿದ್ದಾರೆ. ಆ್ಯಂಡ್ ಇದು ತುಂಬ ಖುಷಿ ಪಡುವಂಥ ವಿಷಯನೇ, ಯಾಕಂದರೆ ಈ ವಾರ ಅಷ್ಟು ಚೆನ್ನಾಗಿ ಆಟ ಆಡಿದ್ದಾರೆ. ಆ್ಯಂಡ್ ಅವರಿಬ್ಬರು ಕೂಡ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗಿರುತ್ತೆ ಫಸ್ಟ್ ಸೇವ್ ಆದಾಗ. ಅದು ಕೂಡ ಶನಿವಾರ ಸೇವ್ ಆದರು ಅಂದರೆ ಇನ್ನೂ ಎಕ್ಸ್ಟ್ರಾ ಒಂದು ಸ್ವಲ್ಪ ಕಾನ್ಫಿಡೆನ್ಸ್ ಜಾಸ್ತಿ ಬರುತ್ತೆ, ಅದರಿಂದ ಗೇಮ್ ಕೂಡ ಚೆನ್ನಾಗಿ ಹೋಗುತ್ತೆ. ಒಳ್ಳೆಯದಾಗಲಿ ಇಬ್ಬರಿಗೂ ಕೂಡ. ಇದಾದಮೇಲೆ ಭವ್ಯ ಅವ್ರಿಗೆ ಒಂದು ಭರ್ಜರಿ ಕ್ಲಾಸ್ ಅಂತೆ. ಇದು ಎಕ್ಸ್ಪೆಕ್ಟೆಡ್, ಯಾಕಂದರೆ ಅದೊಂದು ಅನುಮಾನ ಎಲ್ಲರಿಗೂ ಇದೆ, ಎಲ್ಲಿ ಏನಾಯಿತು ಏನು ಕತೆ, ಆಮೇಲೆ ರಜತ್ ಹೇಳಿದ್ಮೇಲೂ ಯಾಕೆ ಈ ಥರ ಮಾಡಿದ್ರು, ಸೊ ಇದೆಲ್ಲ ಇದ್ದಿದ್ದೆ. ಓಕೆನಾ? ಅವ್ರ ಫ್ಯಾನ್ಸ್ಗಳು ಯಾವಾಗಲೂ ಕೂಡ ಯಾರದೇ ಫ್ಯಾನ್ಸ್ ಆಗ್ಬೋದು, ಅವ್ರು ತಪ್ಪಿದ್ರು ಕೂಡ ಸ್ಪರ್ಧಿದ್ರು ಏನು ತಪ್ಪಿಲ್ಲ ಅನ್ನೋ ರೀತಿ ವಾದ ಮಾಡ್ಬೋದು, ಆ ರೀತಿ ಎಲ್ಲ ಯೋಚನೆ ಮಾಡ್ತಿರ್ತಾರೆ. ಅದು ತಪ್ಪು ಅಂತನೂ ಅಲ್ಲ, ಬಟ್ ಏನಪ್ಪ ಅಂದರೆ ಅಲ್ಲಿ ನನ್ನ ಪ್ರಕಾರ ತಪ್ಪಾಗಿದೆ, ಆ ತಪ್ಪಲ್ಲಿ ಇವರ ಇನ್ವಾಲ್ವ್ಮೆಂಟೇ ಇರುವಂಥದ್ದು, ಅದು ಕ್ಲಿಯರಾಗಿ ಗೊತ್ತಾಗ್ತದೆ. ಆ ತಪ್ಪನ್ನ ಅಕ್ಸೆಪ್ಟ್ ಮಾಡಿ ಮುಂದೆ ಹೋಗೋದು ಒಳ್ಳೆಯದು ಭವ್ಯಗೌಡವರು, ಇಲ್ಲಾಂದರೆ ಅದು ಅವ್ರಿಗೆ ಎಫೆಕ್ಟ್ ಆಗುತ್ತೆ ಅನ್ಸುತ್ತೆ. ಇವತ್ತಿನ ಎಪಿಸೋಡಲ್ಲಿ ಯಾವ ಥರ ಅರ್ಥ ಮಾಡ್ಕೋತಾರೆ ಆ್ಯಂಡ್ ಯಾವ ಥರ ಅದನ್ನು ಅರ್ಥ ಮಾಡಿಸ್ತಾರೆ ಅಥವಾ ಹೇಳ್ತಾರೆ ಅಂತ ಕಾದು ನೋಡಬೇಕು. ಒಂದು ಕ್ಷಮೆ ಕೇಳ್ಬೋದು ಅಂತ ಅನ್ಸುತ್ತೆ, ಯಾಕಂದ್ರೆ ತಪ್ಪಾಗಿದೆ. ಹಾಗಾಗಿ ಸೊ ತಿದ್ಕೊಂಡು ಹೋಗಲಿ, ತಪ್ಪು ಮಾಡೋ ಸಹಜ, ತಿದ್ಕೊಂಡು ಹೋದರೆ ಒಳ್ಳೆಯದು, ಅದನ್ನು ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ. ಇದನ್ನು ಬಿಟ್ಟು ಬೇರೆ ಸ್ಪರ್ಧಿಗಳು ಕೂಡ ಕ್ಲಾಸ್ ಇರುತ್ತೆ. ಕಾರಣ ಏನಪ್ಪ ಅಂದರೆ ನಿಮ್ಗೆ ಗೊತ್ತಿರೋ ಹಾಗೆ ಭವ್ಯಗೌಡರು ತಪ್ಪು ಮಾಡಬೇಕು ಅನ್ನೋದಾದರೆ ಅಲ್ಲಿ ತಪ್ಪು ಆಗ್ತಿತ್ತಲ್ಲ ಆ ಟೈಮಲ್ಲಿ ತುಂಬ ಜನ ಇದನ್ನು ಸ್ಟಾಪ್ ಕೂಡ ಮಾಡ್ಬೋದಾಗಿತ್ತು. ಜೊತೆಗೆ ಉಸ್ತುವಾರಿಗಳು ಮಾಡಿದಂಥ ಕೆಲಸಗಳು ಇವೆಲ್ಲ ಕೂಡ ಇನ್ವಾಲ್ವ್ ಆಗುತ್ತೆ. ಅವರು ಕೂಡ ಸ್ವಲ್ಪ ಕ್ಲಾಸ್ ಇದೆ ಅನ್ನೋದು ಗೊತ್ತಾಗ್ತದೆ. ನೋಡೋಣ ಯಾವ ರೀತಿ ಹೋಗುತ್ತೆ ಏನು ಕತೆ ಅಂತ ಎಪಿಸೋಡು. ಒಟ್ಟಿನಲ್ಲಿ ಎಲ್ಲರೂ ಕೂಡ ರೆಡಿ ಆಗಿರಿ, ಒಂದು ಒಳ್ಳೆ ಎಪಿಸೋಡ್ ಅಂತೂ ಲೋಡಿಂಗು. ಆ್ಯಂಡ್ ಇವಾಗ ನಾವು ಪ್ರೋಮೋ ನೋಡ್ದಂಗೆ ಒಂದಿಷ್ಟು ಜಗಳ ಕೂಡ ಜಾಸ್ತಿನೇ ಆಗ್ತದೆ, ಇಂಟ್ರೆಸ್ಟಿಂಗಾಗಿ ಹೋಗ್ತದೆ. ನೋಡು ಏನೇನಾಗುತ್ತೆ ಏನು ಕತೆ ಅಂತ. ಸಿಗೋಣ ಮತ್ತೆ guys. Thank you guys, love you guys, bye.